ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ರಶ್ಮಿತಾ. ಮೊದಲಿಗೆ ಮುಖ್ಯಾಂಶಗಳು. ಪ್ರಾಣ ಪ್ರತಿಷ್ಠೆಗಾಗಿ ಕಠಿಣ ವ್ರತ, ಉಪವಾಸವಿದ್ದು ನೆಲದ ಮೇಲೆ ಮಲಗುತ್ತಿರುವ ಪ್ರಧಾನಿ, 11 ದಿನಗಳ ಕಠಿಣ ಅನುಷ್ಠಾನ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಿರಂತರ ಅವಹೇಳನಕಾರಿ, ಶಾಂತಿ ಕದಡುವ ಸಂದೇಶ ರವಾನೆ ಮಾಡುತ್ತಿದ್ದ ಆರೋಪಿ ಅನಿತಾ ಕಾಸರಗೋಡು ಅಲಿಯಾಸ್ ರಾಧಿಕಾ ಕಾಸರಗೋಡು ಅಂದರ್. ಜನದ್ರೋಹ ಕಾರ್ಯಗಳಲ್ಲಿ ಪರಸ್ಪರ ಸ್ಪರ್ಧಿಸುತ್ತಿರುವ ಎಡರಂಗ ಬಿಜೆಪಿ ಸರ್ಕಾರಗಳು, ಕಾಂಗ್ರೆಸ್ ಆರೋಪ. ಟಿ20 ಕ್ರಿಕೆಟ್ ವಿಶ್ವ ದಾಖಲೆ ನಿರ್ಮಿಸಿದ ರೋಹಿತ್ ಶರ್ಮಾ, ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ್ರ ಶರ್ಮಾ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕೇವಲ 3 ದಿನಗಳು ಮಾತ್ರ ಬಾಕಿ ಇದ್ದು, ಈಗಾಗಲೇ ಧಾರ್ಮಿಕ ವಿಧಿವಿಧಾನಗಳು ಆರಂಭವಾಗಿದೆ. ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಗೂ ಮುನ್ನ ಪ್ರಧಾನಿ ಮೋದಿ 11 ದಿನಗಳ ಕಠಿಣ ಅನುಷ್ಠಾನ ಆಚರಿಸುತ್ತಿದ್ದಾರೆ. ಈ ವೇಳೆ ಅವರು ಬರೀ ಎಳನೀರನ್ನು ಮಾತ್ರ ಕುಡಿಯುತ್ತಿದ್ದಾರೆ. ಇನ್ನು ಬರೀ ನೆಲದ ಮೇಲೆ ಮಾತ್ರ ಮಲಗುತ್ತಿದ್ದಾರೆ. ಧ್ಯಾನ, ತಪಸ್ಸು, ಸಾತ್ವಿಕ ಆಹಾರ ಸೇವನೆ 11 ದಿನಗಳ ವ್ರತ ಆಚರಿಸುವ ಪ್ರಧಾನಿ ವಿಶೇಷ ಧ್ಯಾನವನ್ನು ಕೈಗೊಂಡಿದ್ದಾರೆ. ಮಣಿಪುರದಲ್ಲಿ ಮತ್ತೆ ಹಿಂಸಾಚಾರ ಮುಂದುವರೆದಿದ್ದು, 2 ಪ್ರತ್ಯೇಕ ಘಟನೆಗಳಲ್ಲಿ ಅಪರಿಚಿತರು 5 ನಾಗರಿಕರನ್ನು ಹತ್ಯೆ ಮಾಡಿದ್ದಾರೆ. ಮೃತರನ್ನು ಓಯಿನಂ ಬಮೊನ್ ಜಾವೋ ಸಿಂಗ್ ಅವರ ಮಗ ಓಯಿನಂ ಮಣಿತೋಮ್ ಸಿಂಗ್, ತಿಯಂ ಸೊಮೇಂದ್ರೋ ಸಿಂಗ್ ಮತ್ತು ನಿಂಗ್ ತೌಜಂ ನಬದ್ವೀಪ್ ಸಿಂಗ್ ಎಂದು ಗುರುತಿಸಲಾಗಿದೆ. ಭಾರತೀಯ ಚುನಾವಣಾ ಆಯೋಗ ಕಾಸರಗೋಡು ಜಿಲ್ಲಾ ಚುನಾವಣಾ ವಿಭಾಗ ಎಸ್ವಿಇಇಪಿ ಎಂಬಿಯುಗಳ ಸಂಯುಕ್ತಾಶ್ರಯದಲ್ಲಿ ಮುಂಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡುವುದರ ಕುರಿತು ಜಿಲ್ಲೆಯ ಮತದಾರರಿಗೆ ಅರಿವು ಮೂಡಿಸಲಿರುವ ಮತದಾನ ವಾಹನ ಜಿಲ್ಲೆಯ ವಿವಿಧ ಕೇಂದ್ರಗಳಲ್ಲಿ ಪರ್ಯಟನೆ ನಡೆಸುತ್ತಿದೆ. ಪರ್ಯಟನೆಯ ಸಲುವಾಗಿ ನಿನ್ನೆ ಗೋವಿಂದ ಪೈ ಸ್ಮಾರಕ ಕಾಲೇಜ್ ಮಂಜೇಶ್ವರದಲ್ಲಿ ಮತದಾನ ವಾಹನ ತಲುಪಿತು.
അവർക്ക് എവിടെ വോട്ടിംഗ് അവകാശം ഉണ്ടോ, ഏത് അസംബ്ലി ഏത് ചെയ്തിട്ടുണ്ട്. മാത്രമല്ല നിങ്ങൾ എത്ര ആളുകളെ വോട്ട് ചെയ്യാൻ നിങ്ങൾ ഒരു ഇൻഫ്ലുവൻസ് ചെയ്തിട്ടുണ്ട്, അതുകൂടി നമ്മൾ നമ്മുടെ ഡ്യൂട്ടിയായിട്ട് കാണണം. ഞാൻ ഇത്രയും ദൂരം കടന്നു വന്ന ഒരു കാരണം, ഒരു ഫസ്റ്റ് ടൈം വോട്ടേഴ്സ് മുൻപ് നമ്മൾ സംസാരിക്കുന്നത് വളരെ അത്യാവശ്യമാണ്. കാരണം നമ്മൾ ഇന്ന് അനുഭവപ്പെടുന്നത് ഇതാണ്, വളർന്ന ഒരുപാട് സിറ്റികളിൽ, ഫോർ എക്സാമ്പിൾ കഴിഞ്ഞ എലക്ഷൻ സ്റ്റേറ്റ് അസംബ്ലി
ಶಾಲೆಗೆ ಹೋಗುವ ದಾರಿ ಮಧ್ಯೆ ಕಾಡು ಹಂದಿ ದಾಳಿ ನಡೆಸಿ 8ರ ಹರೆಯದ ಬಾಲಕ ಗಾಯಗೊಂಡ ಘಟನೆ ನಡೆದಿದೆ. ಬೋವಿಕಾನ್ ಮುದಲಪ್ಪಾರದ ಸಾಬಿತ್ ಅಪಾರ್ಟ್ಮೆಂಟ್ನಲ್ಲಿ ಬಾಡಿಗೆ ವಾಸಿಸುತ್ತಿರುವ ಮೊಹಮ್ಮದ್ ಸಕೀಬ್ ಹಾಜಿರಾ ದಂಪತಿಯ ಪುತ್ರ ಮುಂಡಕೈ ಸರ್ಕಾರಿ ಎಲ್ಪಿ ಶಾಲೆಯ 4ನೇ ತರಗತಿ ವಿದ್ಯಾರ್ಥಿ ಸೈಯದ್ ಹೈದರ್ ಅಲಿ ಗಾಯಗೊಂಡ ಬಾಲಕ. ಆತನನ್ನು ಕಾಸರಗೋಡಿನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ದಾಖಲಿಸಲಾಗಿದೆ. ಬಂಟ್ವಾಳ ಅಲ್ಲಿಪ್ಪಾದೆ ನಾವೂರ ಗ್ರಾಮದ ಕೊಡಿಬೈಲ್ ನಿವಾಸಿ ಪ್ರಜ್ವಲ್ ನಾಯ್ಕ್ ಸ್ನೇಹಿತರ ಜೊತೆಗೆ ನದಿಯ ಬದಿಗೆ ತೆರಳಿದ ವೇಳೆ ಕಾಲು ಜಾರಿ ಬಿದ್ದು ನೇತ್ರಾವತಿ ನದಿಯ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಘಟನೆ ನಾವೂರ ಗ್ರಾಮದ ನೆಕ್ಕಿಲಾರು ಎಂಬಲ್ಲಿ ನಡೆದಿದೆ. ಕೂಡಲೇ ಸ್ಥಳೀಯರು, ಮುಳುಗು ತಜ್ಞರು ಬಾಲಕನನ್ನು ಮೇಲಕ್ಕೆತ್ತಿ ಹಾಕಿದ್ದಾರೆ. ಆದರೂ ಅದಾಗಲೇ ಬಾಲಕ ಮೃತಪಟ್ಟಿದ್ದಾನೆ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಜನರಿಗೆ ವಂಚನೆ ಮಾಡುವ ಕಾರ್ಯದಲ್ಲಿ ಪರಸ್ಪರ ಸ್ಪರ್ಧಿಸುತ್ತಿರುವ ಎಡರಂಗ ಹಾಗೂ ಬಿಜೆಪಿ ಆಡಳಿತವನ್ನು ಅಂತ್ಯಗೊಳಿಸಲು ಕಾಂಗ್ರೆಸ್ ಹೋರಾಟಕ್ಕಿಳಿಯಲಿದೆ ಎಂದು ಕಾಸರಗೋಡು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ PK Faisal ಹೇಳಿದ್ದಾರೆ.
ಬುಧವಾರ ಜನಾಂದೋಲನ ಯಾತ್ರೆಯ ಉದ್ಘಾಟನಾ ಸಮಾರಂಭವನ್ನು ಯಶಸ್ವಿಗೊಳಿಸಲು hosangadi ಗೇಟ್ವೇ ಆಡಿಟೋರಿಯಂನಲ್ಲಿ ನಡೆದ Manjeshwara ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸಭೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ DMK Mohammed ಅಧ್ಯಕ್ಷತೆ ವಹಿಸಿದರು. ಕಾಸರಗೋಡು ಜಿಲ್ಲಾ ಉಸ್ತುವಾರಿ ಹೊಂದಿರುವ ಕೆಪಿಸಿಸಿ ಕಾರ್ಯದರ್ಶಿ ಅಡ್ವೊಕೇಟ್ ಸೈಮನ್ ಅಲೆಕ್ಸ್ ಮುಖ್ಯ ಭಾಷಣ ಮಾಡಿದರು. ಮಾಜಿ ಡಿಸಿಸಿ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರಾದ ಕೆಪಿ ಕುಂಞಿಕಣ್ಣನ್, ಮಾಜಿ ಡಿಸಿಸಿ ಅಧ್ಯಕ್ಷ ಹಾಕಿ ಕುನ್ನಿಲ್, ಕೆಪಿಸಿಸಿ ಕಾರ್ಯದರ್ಶಿ ನೀಲಕಂಠನ್ ಕೆ, ಡಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಶೇಖರ್ JS, Sundara Arikadi, MC Prabhakaran, Vasudevan Nair, panchayat ಸದಸ್ಯರಾದ ಶ್ರೀಮತಿ ಸೀತಾ ಡಿ, ಮಹಿಳಾ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷೆ ಶ್ರೀಮತಿ ಗೀತಾ ಬಂದ್ಯೋಡ್, ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಶ್ರೀಮತಿ ಶಾಂತಾ ಆರ್ ನಾಯಕ್, ನೇತಾರರಾದ ಇಕ್ಬಾಲ್ ಕಳಿಯೂರು, ಅರ್ಷಾದ್ ವರ್ಕಾಡಿ, ಬಾಬು ಬಂದ್ಯೋಡ್, ಮೊಹಮ್ಮದ್ ಮಜಲ್, ದಾಮೋದರ ಮಾಸ್ಟರ್, ಸತೀಶ್ ಅಡಪ್ಪ ಸಂಕಬೈಲ್ ಮತ್ತಿತರರು ಉಪಸ್ಥಿತರಿದ್ದರು.
3000 പ്രവർത്തകർ സോമശേഖരൻ ചെയർമാനായി ബ്ലോക്ക് പ്രസിഡന്റ് കൺവീനറായുള്ള കമ്മിറ്റി വളരെ വിപുലമായ സ്വാഗതസംഘമുണ്ടാക്കി. മീഡിയ, അത് സോഷ്യൽ മീഡിയ, അതുപോലെ തന്നെ പബ്ലിസിറ്റിയുടെ കമ്മിറ്റിയുടെ ഒരു ചെയർമാനും കൺവീനറുമായി, അതുപോലെ തന്നെ അവിടെ തന്നെ വെഹിക്കിൾ കോർഡിനേഷന്റെ കമ്മിറ്റി ഉണ്ടാക്കി. അങ്ങനെ ഇവിടെയും ഒരു മുതിർന്ന ഒരു നേതാവിനെ ഇവിടെ ഈ Manjeshwaram സ്വാഗത സംഘത്തിന്റെ ചെയർമാൻ.
ವರ್ಕಾಡಿ ಸ್ಥಳೀಯಾಡಳಿತ ಸಂಸ್ಥೆಗಳನ್ನು ಅವಗಣಿಸುತ್ತಿರುವ ಕೇರಳದ ಎಡರಂಗ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ನಡೆಸಲು ಎಲ್ಜಿಎಂಎಲ್ ನೀಡಿದ ಕರೆಯಂತೆ ಯುಡಿಎಫ್ ಜನಪ್ರತಿನಿಧಿಗಳು ಮತ್ತು ನಾಯಕರು ವರ್ಕಾಡಿ ಪಂಚಾಯತ್ ಕಚೇರಿ ಮುಂಭಾಗ ಪ್ರತಿಭಟನಾ ಸಂಗಮ ನಡೆಸಿದರು.
5 ತಿಂಗಳುಗಳಿಂದ ಮೊಟಕುಗೊಂಡ ಪೆನ್ಷನ್ ಶೀಘ್ರ ನೀಡಬೇಕು, ಕಟ್ಟಡ ತೆರಿಗೆ, ಪರ್ಮಿಟ್ ಫೀ ಹೆಚ್ಚಳ ಹಿಂತೆಗೆಯಬೇಕು, ಟ್ರೆಷರಿ ನಿಯಂತ್ರಣ ಹಿಂತೆಗೆಯಬೇಕು, ಪಂಚಾಯತ್ಗಳ ಅಧಿಕಾರ ಮೊಟಕುಗೊಳಿಸುವ ಯತ್ನ ಹಿಂಪಡೆಯಬೇಕು, ತಾತ್ಕಾಲಿಕ ನೇಮಕಾತಿ ಮರೆಯಲ್ಲಿ ಸ್ವಪಕ್ಷೀಯರಿಗೆ ಉದ್ಯೋಗ ನೀಡುವ ಕ್ರಮ ಕೊನೆಗೊಳಿಸಬೇಕು, ಕಾಮಗಾರಿಗಳ ನಿರ್ವಹಣೆಗೆ ಅಡ್ಡಿಯಾದ ತೊಡಕುಗಳನ್ನು ಪರಿಹರಿಸಬೇಕು, ಬಜೆಟ್ನಲ್ಲಿ ಮೀಸಲಿಟ್ಟ ಫಂಡ್ ಶೀಘ್ರ ನೀಡಬೇಕು, ಲೈಫ್ ವಸತಿ ಯೋಜನೆ ಫಲಾನುಭವಿಗಳಿಗೆ ಶೀಘ್ರ ಮನೆ ನಿರ್ಮಾಣಕ್ಕೆ ಹಣ ಬಿಡುಗಡೆಗೊಳಿಸಬೇಕು ಎಂಬಿತ್ಯಾದಿ ಬೇಡಿಕೆ ಮುಂದಿಟ್ಟುಕೊಂಡು ಪ್ರತಿಭಟಿಸಲಾಯಿತು. ಸಂಗಮದಲ್ಲಿ ಪಂಚಾಯತ್ ಸದಸ್ಯರುಗಳಾದ Abdul Majeed BA, Ibrahim Dharmanagara, Sita D, Umar Borkala, ನೇತಾರರಾದ ಮೊಹಮ್ಮದ್ ಮಜಾಲ್, ಮೊಹಮ್ಮದ್ ಪುತ್ತು ಮುಂತಾದವರು ಉಪಸ್ಥಿತರಿದ್ದರು.
ಬೇಕೂರು ಸೇವಾ ಭಾರತಿ ಕಲಾವೃಂದ ಹಾಗೂ ಭಜನಾ ಮಂದಿರದ ರಜತ ಮಹೋತ್ಸವ ಹಾಗೂ ನೂತನ ಕಟ್ಟಡ ರಜತಾದ್ರಿಯ ಉದ್ಘಾಟನಾ ಸಮಾರಂಭ ಸತ್ಯನಾರಾಯಣ ಪೂಜೆಯೊಂದಿಗೆ ನಡೆಯಿತು. ಸಭಾ ಕಾರ್ಯಕ್ರಮದಲ್ಲಿ ಕೊಂಡೆಯೂರು ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಐಲ ಕ್ಷೇತ್ರದ ಆಡಳಿತ ಮುಕ್ತೇಸರ ನಾರಾಯಣ ಹೆಗ್ಡೆ ಕೊಡಿಬೈಲ್ ಅಧ್ಯಕ್ಷತೆ ವಹಿಸಿದರು. ಉದ್ಯಮಿ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ರಜತ ಸಂಭ್ರಮವನ್ನು ಉದ್ಘಾಟಿಸಿದರು. ಮಂಗಲ್ಪಾಡಿ ಪಂಚಾಯತ್ ಅಧ್ಯಕ್ಷೆ ರುಬೀನಾ ನೌಫಲ್, ಉದ್ಯಮಿ ಶ್ರೀಧರ ಶೆಟ್ಟಿ ಮುಟ್ಟ, ಪಂಚಾಯತ್ ಸದಸ್ಯರಾದ ಸುಜಾತ ಯು ಶೆಟ್ಟಿ ಬೊಳ್ಳಾರು ಮೊದಲಾದವರು ಉಪಸ್ಥಿತರಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಿರಂತರ ಅವಹೇಳನಕಾರಿ, ಸಮುದಾಯದ ನಡುವೆ ಕಲಹ ಉಂಟು ಮಾಡುವ, ಶಾಂತಿ ಕದಡುವ ಸಂದೇಶ ರವಾನೆ ಮಾಡುತ್ತಿದ್ದ ಆರೋಪಿ ಅನಿತಾ ಕಾಸರಗೋಡು ಅಲಿಯಾಸ್ ರಾಧಿಕಾ ಕಾಸರಗೋಡು ಎಂಬ ಮಹಿಳೆಯನ್ನು ಮೂಡಬಿದ್ರೆಯ ಪೊಲೀಸರು ಬಂಧಿಸಿದ್ದಾರೆ. ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ಭಾರತೀಯ ವೇದಿಕೆ ಇಲಾಖೆಯ ಆಶ್ರಯದಲ್ಲಿ ಹಾಗೂ ಯುವಶಕ್ತಿ ಫ್ರೆಂಡ್ಸ್ ಸರ್ಕಲ್ ಮತ್ತು ಲೈಬ್ರರಿಯ ಜಂಟಿ ಆಶ್ರಯದಲ್ಲಿ ಉಚಿತ ಆಯುರ್ವೇದ ವೇದಿಕೆ ಶಿಬಿರ ಹಾಗೂ ಔಷಧ ವಿತರಣೆ ಮತ್ತು ಬಿಪಿ ಶುಗರ್ ಟೆಸ್ಟ್ ಇಂದು ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12:30ರವರೆಗೆ ಸುಭಾಷ್ ನಗರದ ಯುವಶಕ್ತಿ ಫ್ರೆಂಡ್ಸ್ ಲೈಬ್ರರಿಯಲ್ಲಿ ನಡೆಯಿತು. ಕ್ಷೇಮನಿಧಿ ಬಾಕಿ ಕಂತು ತಕ್ಷಣ ವಿತರಿಸಬೇಕು, ಕೃಷಿ ಕಾರ್ಮಿಕರಿಗೆ ಆದಾಯ ರಹಿತ ಪಿಂಚಣಿ ನೀಡಬೇಕು, ಉದ್ಯೋಗ ಖಾತರಿ ಕಾರ್ಮಿಕರಿಗೆ 700 ರೂಪಾಯಿ ವೇತನ ನೀಡಬೇಕು, ಕೃಷಿ ಕಾರ್ಮಿಕರ ಕ್ಷೇಮ ನಿಧಿಗೆ ಸರ್ಕಾರ 500 ಕೋಟಿ ರೂಪಾಯಿ ಅನುದಾನ ನೀಡಬೇಕೆಂಬ ಮೊದಲಾದ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕೃಷಿ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಹೊಸಬೆಟ್ಟು ಗ್ರಾಮ ಕಚೇರಿಗೆ ಮಾರ್ಚ್ ಧರಣಿ ನಡೆಯಿತು.
ಸವಲತ್ತಿನಕ್ಲೇನು ಕಂಡೋಡು ಕೆಲಸ ಮನ್ಪುನ ಈ ಕರ್ಷಕ ತೊಯಿಲಾಳಿಗೆ ತಿಕ್ಕೋಡು ಪನ್ಪುನ ಉದ್ದೇಶಡು 1974 ಜಾರಿ ಮಲ್ತಿನ ಈ ಕರ್ಷಕ ತೊಯಿಲಾಳಿ ನಿಯಮ ಐನೆ ಸರಿಯಾದ ಜಾರಿ ಮನ್ಪರೆ ಐತ ಸವಲತ್ತು ತಿಕ್ಕೊಂಡೆ. ಆನೆ 2 ರೂಪಾಯಿ ಕಟ್ಟುನಾಗ ಇತ್ತಿನ ಸವಲತ್ತು ವಿವಾಹ ಧನ ಸಹಾಯ 5,000, ಮರಣಾಂತರ ಅನುಕೂಲತೆ 5,000, ಜೋಕ್ಲೆನ ವಿದ್ಯಾಭ್ಯಾಸ ಮಾಡೋಕೆ 4,000. ಈ ಕ್ಷೇಮನಿಧಿ ಬೋರ್ಡ್ ಜಾರಿ ಆಂಡಲ 1974 ಜಾರಿ ಮಲ್ತಿನ ಈ ಕರ್ಷಕ ತೊಯಿಲಾಳಿ ನಿಯಮ ಐನಿ ಸರಿಯಾದ ಜಾರಿ ಮನ್ಪೆರೆ ಐತ ಸವಲತ್ತು ಇನಿ ತಿಕ್ಕೊಂದೆಜ್ಜಿ.
ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ವರ್ಷಾವಧಿ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ನಿನ್ನೆ ಮಲರಾಯ ದೈವದ ಭಂಡಾರ ಆಗಮನ, ಬಯ್ಯದ ಬಲಿ ಉತ್ಸವವು ಬಹಳ ವಿಜೃಂಭಣೆಯಿಂದ ಜರುಗಿತು. ಸಹಸ್ರಾರು ಭಕ್ತಾದಿಗಳು ದೇವರ ದರ್ಶನವನ್ನು ಪಡೆದು ಪುನೀತರಾದರು. ಅಫ್ಘಾನಿಸ್ತಾನ್ ವಿರುದ್ಧದ T20 ಸರಣಿಯ ಕೊನೆಯ ಪಂದ್ಯದಲ್ಲಿ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಈ ಪಂದ್ಯದಲ್ಲಿ ದಾಖಲೆಯ 5ನೇ T20 ಶತಕ ಬಾರಿಸಿ ಬಳಿಕ ಸೂಪರ್ ಓವರ್ನಲ್ಲಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಕೆಲವೊಮ್ಮೆ ನಾವು ಮಾಡುವ ಅತಿ ಚಿಕ್ಕ ಸಹಾಯವು ಇನ್ನೊಬ್ಬರಲ್ಲಿ ಅತಿ ದೊಡ್ಡ ಸ್ಥಾನ ಪಡೆಯಬಹುದು. ಅಂತಹ ಒಂದು ಅರ್ಥಪೂರ್ಣ ವಿಡಿಯೋ ಇಂದಿನ ವೈರಲ್ ಸೆಗ್ಮೆಂಟ್ನಲ್ಲಿ. ಇದರೊಂದಿಗೆ ಇಂದಿನ ಸಮಾಚಾರವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನ ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.